ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಏನ್ರಿ ಮಾತು, ನೀವೇನೋ ಒಳ್ಳೆ ಹುಡುಗಿ ಅಂತ ನಂಬಿದ್ರೆ ಒಳ್ಳೆ ಟ್ವಿಸ್ಟ್ ಕೊಟ್ಬಿಟ್ರಿ. ನಿಮ್ಗೆ ಮನ್ಸಾದ್ರೂ ಹೇಗ್ರಿ ಬಂತು ಹೀಗ್ ಮಾಡೋಕೆ? ನಾನೇನೋ ನಿಮ್ಮನ್ನ ಮದ್ವೆ ಮಾಡ್ಕೊಂಡು ನಿಮ್ ನೆಮ್ಮದಿ ಕೆಡ್ಸೋದ್ ಬೇಡ ಅಂತ ಮದ್ವೆಗೆ ನೋ ಅನ್ನಿ ಅಂದ್ರೆ ನೀವು ಎಸ್ ಅಂದು ನನ್ ಲೈಫ್ ಹಾಳ್ ಮಾಡ್ಬಿಟ್ರಿ. ಈಗ ತೃಪ್ತಿ ಆಯ್ತಾ? ನಿಮ್ಗೆ ಏನ್ರಿ ಸಿಕ್ತು? ನನ್ನೇ ಮದ್ವೆ ಆಗ್ಬೇಕು ಅನ್ನೋ ಹುಚ್ಚು ಯಾಕ್ರಿ ಬಂತು? ನಿಮ್ ರಾಯರ ಮೇಲೆ ಇಷ್ಟೇನಾ ನಿಮ್ಗೆ ಇರೋ ಗೌರವ? ಕೊಟ್ ಮಾತು ತಪ್ಪಲ್ಲ ಅನ್ಕೊಂಡ್ರೆ ತಪ್ಪಿ ಇಲ್ಲಿಗೆ ಯಾಕೆ ಬಂದಿದ್ದು? ಬದುಕಿದ್ದಾನೋ ಇಲ್ವೋ ಅಂತನಾ? ಸಾಯಲ್ಲ, ಸಾಯೋ ಗಂಡಲ್ಲ ನಾನು, ಹೋಗಿ ಹೋಗ್ರಿ ಎಂದು ಒಂದೇ ಸಮನೆ ಮಾತಾಡುವಾಗ ಅವನ ಮುಂದೆ ತಣ್ಣೀರಿನ ಗ್ಲಾಸ್ ಹಿಡಿದ್ಲು. ಅವಳ ಈ ನಡವಳಿಕೆ ನೋಡಿ ಇನ್ನಷ್ಟು ರೇಗಿ, ನೀವಿನ್ನಷ್ಟು ಕೇರಿಂಗ್ ಅಂತ ಪ್ರೂವ್ ಮಾಡಿದ್ರೂ ಈ ಹೃದಯದಲ್ಲಿ ನಿಮ್ಗೆ ಜಾಗ ಇಲ್ಲ ಎಂದ ಮುಖಕ್ಕೆ ಹೊಡೆದ ಹಾಗೆ. ಜಾಗ ಬೇಕಾಗೂ ಇಲ್ಲ ಎಂದಳು ಅಷ್ಟೇ ವೇಗದಲ್ಲಿ. ವಾಟ್ ಎಂದು ಅಚ್ಚರಿಯಾಗಿ ನೋಡಲು, ನನ್ಗೂ ನಿಮ್ಮ ಪಕ್ಕ ನಿಲ್ಲೋ ಮನ್ಸಿಲ್ಲ, ಈ ಮದ್ವೆ ನಂಗೂ ಇಷ್ಟ ಇಲ್ಲ, ನಾನ್ ಈ ಮದ್ವೆಗೆ ಒಪ್ಪಿಗೆ ಕೊಡ್ಲಿಲ್ಲ ಎಂದಳು. Are you serious ಎಂದು ಎದ್ದು ನಿಂತ. ಹೌದು, ನನ್ಗೆ ಈ ಮದ್ವೆ ಇಷ್ಟ ಇಲ್ಲ. ನೀವು ನನ್ನ ನೋಡೋಕ್ ಬಂದ ದಿವಸ ಕೂಡ ನಿಮ್ಮನ್ನ ನೋಡೋ ಮನ್ಸು ನನ್ಗಿರ್ಲಿಲ್ಲ ಎಂದು ಆಕೆ ಹೇಳುವಾಗ್ಲೇ, ಮತ್ತ್ಯಾಕೆ ಮದ್ವೆಗೆ ಎಸ್ ಅಂದಿದ್ದು, ಎಂಗೇಜ್ಮೆಂಟ್ ಡೇಟ್ ಫಿಕ್ಸ್ ಮಾಡಿಸಿದ್ದು ಎಂದು ಹುಬ್ಬು ಹಾರಿಸಿ ಕೇಳಿದ. ಅವತ್ತೇನಾಯ್ತು ಅಂದ್ರೆ ಎಂದು ಎಲ್ಲವನ್ನು ಬಿಡಿಸಿ ಹೇಳಿದ್ಲು ಸಿರಿ. ಕೆಲ ನಿಮಿಷಗಳು ಅವಳು ಹೇಳಿದ್ದು ಕೇಳುತ್ತಾ ನಿಂತಿದ್ದವನಿಗೆ ಬೇಸರವಾಯ್ತು. ಅವಳನ್ನ ಅಂತಹ ಸಂದಿಗ್ಧ ಪರಿಸ್ಥಿತಿಗೆ ತಳ್ಳಿದೆ ಎಂದು ಪಶ್ಚಾತ್ತಾಪವಾಯ್ತು. ಬೇಸರದಲ್ಲಿ ಅಲ್ಲಿದ್ದ ಕುರ್ಚಿ ಮೇಲೆ ಕುಳಿತು, ನನ್ನಿಂದ ಎಂಥ ಮಿಸ್ಟೇಕ್ ಆಯ್ತು ಛೇ ಎಂದು ಬೇಸರ ತೋರಿದ. ಇದು ನಿನ್ನಿಂದ ಅಷ್ಟೇ ಅಲ್ಲ, ವಿರಾಟ್ ಸರ್ ಬಂದಿದ್ದು ತಪ್ಪೆ, ಅದರಿಂದಾನೇ ಹೆಚ್ಚು ಪ್ರಾಬ್ಲಮ್ ಆಗಿದ್ದು. ಮತ್ತೆ ಅದೇ ಸಮಯದಲ್ಲಿ ನಾನ್ ಬೇರೆ ನೀವ್ ಹೇಳಿದ್ರಿ ಅಂತ ಇಷ್ಟ ಇಲ್ಲ ಅಂದಿದ್ದೆ. ಅಪ್ಪನಿಗೆ ನಾನ್ ತಪ್ಪಿತಸ್ಥೆ ಅನ್ನಿಸ್ತು, ಅದಕ್ಕೆ ಕೋಪದಲ್ಲಿ ಮದ್ವೆಗೆ ಒಪ್ಪಿಗೆ ಕೊಟ್ಬಿಟ್ರು ಎಂದವಳ ಕಣ್ಣು ಹೃದಯ ತುಂಬಿ ಬಂತು. ದುಃಖದಲ್ಲಿ ಅಳುತ್ತಾ ಹಾಗೆ ಅವನ ಎದುರಿಗಿದ್ದ ಕುರ್ಚಿ ಮೇಲೆ ಕೂತಳು. ಆದ್ರೆ ಅವತ್ತು ನಾನ್ ಎಂತ ದೊಡ್ಡ ದೋಷಿ ಆದೆ ಅಂದ್ರೆ, ಅಪ್ಪನ ಕಣ್ಣಿಗೆ ಕೆಡುವ ಮಗಳ ಹಾಗೆ ಕಂಡಿದ್ದೆ. ಅವ್ರು ಒಪ್ಪಿಗೆ ಕೊಟ್ಟಾಗ ನಾನು ನನ್ನ ತುಟಿಗಳನ್ನ ಎರಡು ಮಾಡೋಕೆ ಆಗ್ಲೇ ಇಲ್ಲ, ಮೌನಿ ಆಗ್ಬಿಟ್ಟೆ. ಇದರಿಂದ ನಿಮ್ಗೆ ಹಾಗೆ ಅಪ್ಪನಿಗೆ ಇಬ್ಬರ ದೃಷ್ಟಿಯಲ್ಲಿ ಕೆಟ್ಟವಳಾದೆ ಎಂದು ಬೆಕ್ಕಿ ಬಿಕ್ಕಿ ಅತ್ತಳು. ಅವಳ ಮುಖ ನೋಡ್ತಾ ತನ್ನ ಮೇಲೆ ತನ್ನ ವರ್ತನೆಗೆ ಅವಮಾನ ಪಟ್ಟವನ ಹಾಗೆ, ಇಷ್ಟಕ್ಕೆಲ್ಲ ಕಾರಣ ನಾನೇ ಸರಿ, ಧೈರ್ಯ ಮಾಡಿ ಅಪ್ಪ ಅಮ್ಮನ ಬಳಿ ಲವ್ ಮಾಡ್ತಿರೋ ವಿಚಾರ ಹೇಳ್ದೆ ತಪ್ಪು ಮಾಡ್ಬಿಟ್ಟೆ, ಅದಕ್ಕೆ ಈ ಸಮಸ್ಯೆಗಳು ಎಂದ. ಅವನಿಗೆ ಅವನ ಅಪ್ಪ ಅಮ್ಮ ಅವನಿಷ್ಟದ ಹುಡುಗಿಯನ್ನು ಮದ್ವೆ ಮಾಡ್ಕೊಳ್ಳೋ ಹಕ್ಕು ಕೊಟ್ಟಿದ್ರು. ಆದ್ರೂ ಯಾಕಿಗೆ ಮಾಡ್ದ? ಅವಳಲ್ಲಿ ಉದ್ಭವಿಸಿದ ಅನುಮಾನವದು. ನಿಮ್ಗನ್ಸಿರ್ಬಹುದು ಇವನ ಅಪ್ಪ ಅಮ್ಮ ಇವನಿಗೆ ಚಾಯ್ಸ್ ಕೊಟ್ಟಿದ್ರು ಯಾಕೆ ಲವ್ ವಿಚಾರ ಹೇಳಿಲ್ಲ ಅಂತ ಅಲ್ವಾ ಎಂದು ಕೇಳಿದ. ಹೌದೆನ್ನುವಂತೆ ತಲೆ ಆಡ್ಸಿದ್ಲು. ಹ್ಮ್, ನಾನು ಕ್ಯಾಂಡಿನ ಲವ್ ಮಾಡ್ತಿದ್ದೀನಿ. ಅವಳ ನಿಜವಾದ ಹೆಸರು ಸನಾತನಿ. ಎಲ್ರೂ ಸನಾ ಅಂತಾರೆ. ಮಾಡೆಲ್ ಲೋಕದಲ್ಲಿ ಅವಳನ್ನ ಬ್ಯೂಟಿ ಕ್ವೀನ್ ಅಂತಾರೆ. ನಾನು ಕ್ಯಾಂಡಿ ಅಂತೀನಿ. ನಾನು ಈ ಆಫೀಸ್ ಅಂದ್ರೆ ಮ್ಯಾರೇಜ್ ಇವೆಂಟ್ ಮ್ಯಾನೇಜ್ಮೆಂಟ್ ಟೀಮ್ ಜೊತೆಗೆ ಮಡಿಕೇರಿಗೆ ಹೋಗಿದ್ದೆ. ಆಗ ಮ್ಯಾರೇಜ್ ಇವೆಂಟ್ ಆರ್ಗನೈಸ್ ಮಾಡುವಾಗ ನನಗೆ ಗೊತ್ತಿಲ್ಲದೆ ನನ್ನ ಕಣ್ಣು ಪದೇ ಪದೇ ಒಂದು ಹುಡುಗಿ ಮೇಲೆ ಹೋಗ್ತಿತ್ತು. ಸನಾ ಆಗ ಮಾಡ್ಲಿಂಗ್ ಸ್ಟೂಡೆಂಟ್. ಅವಳನ್ನ ನಾನು ಹೇಗೆ ನೋಡ್ತಿದ್ನೋ ಅವಳು ನನ್ನ ಹಾಗೆ ನೋಡ್ತಿದ್ಲು. ಅವಳು ತುಂಬ ಬೋಲ್ಡ್ ಗರ್ಲ್, ಸಖತ್ತು ಧೈರ್ಯವಂತೆ. ಏನೇ ಹೇಳೋದಿದ್ರು ಮುಜುಗರ ಇರದೆ ನೇರವಾಗಿ ಮಾತಾಡೋ ಓಪನ್ ಮೈಂಡೆಡ್. ತುಂಬ ಕೋಪಿಷ್ಟೆ, ಬೇಗ ಬೇಗ ಸಿಟ್ಟು ಮಾಡ್ಕೊಳ್ಳೋ ಗುಣ ಅವಳ್ದು. ಮದುವೆ ಮುಗಿಸಿ ನಮ್ಮ ಟೀಮ್ ವಾಪಸ್ಸಾಗುವಾಗ ನೇರವಾಗಿ ನನ್ನ ಬಳಿ ಬಂದವಳು, ಹೇ ಮಿಸ್ಟರ್, ನಿಮ್ಮ ಹತ್ರ ಮಾತಾಡಬೇಕು ಬನ್ನಿ ಎಂದಳು. ನಾನು ಅವಳನ್ನೇ ಹಿಂಬಾಲಿಸ್ದೆ. ಮೊದಲೇ ಲವ್ ಮಾಡಿದ್ದ ಹುಡುಗಿ ಅಲ್ವಾ, I mean love at first sight. ಹೋದ್ಮೇಲೆ ಸುತ್ತಮುತ್ತ ನೋಡ್ತಿದ್ದ ನನ್ನನ್ನ ಒಂದೇ ಬಾರಿಗೆ ಅಪ್ಪಿ I love you ಎಂದು ನೇರವಾಗಿ ಹೇಳಿ, ನನಗೂ ಗೊತ್ತು ನಿಂಗೂ ಲವ್ ಆಗಿದೆ ಅಂತ, ಹೌದು ಅಂದ್ರೆ this is my contact number ಎಂದು ನಂಬರ್ನ ನನ್ನ ಮೊಬೈಲ್ನಲ್ಲಿ ಕ್ಯಾಂಡಿ ಎಂದು ಸೇವ್ ಮಾಡಿ ಬಾಯ್ ಮಾಡಿ ಹೋದ್ಲು. ಅವಳೆಷ್ಟು ಸಿರಿವಂತಳೆ ಆದರೂ ಕ್ಯಾಂಡಿ ಅಂದ್ರೆ ತುಂಬಾ ಇಷ್ಟ ಅಂತೆ. ಅದಕ್ಕೆ ಅವಳೇ ಅವಳನ್ನ ಕ್ಯಾಂಡಿ ಅಂತ ಕರೆಯುವ ಹಾಗೆ ನೇಮ್ ಸೇವ್ ಮಾಡಿ ಹೋಗಿದ್ಲು. ಅವಳಷ್ಟು ಧೈರ್ಯ ನನ್ಗಿರ್ಲಿಲ್ಲ. ಹಾಗಂತ ಅವಳ ನಂಬರ್ ಡಿಲೀಟ್ ಮಾಡೋಷ್ಟು ಮನ್ಸಿರ್ಲಿಲ್ಲ. ತಗೊಂಡು ಹೋದೆ. ಯಾಕೋ ಟೆಕ್ಸ್ಟ್ ಮಾಡೋಣ ಅನ್ಸಿ ಮಾಡಿದೆ. ಅಲ್ಲಿಂದ ಶುರುವಾದ ಜರ್ನಿ ಇಬ್ರು ಡೇಟಿಂಗ್ ಮಾಡೋದಕ್ಕೆ ಕಾರಣ ಆಯ್ತು. ಇಬ್ರಲ್ಲೂ ಹೊಂದಾಣಿಕೆ ಇದೆ ಅನ್ಸಿ ನಾನು ಅವಳಿಗೆ ಪ್ರಪೋಸ್ ಮಾಡಿದೆ. ಇಬ್ರು ಅಫಿಷಿಯಲಿ ಲವರ್ಸ್ ಆದ್ವಿ. ಎಲ್ಲ ಚೆನ್ನಾಗೇ ಇತ್ತು. ನನ್ನ ಮನೆಯಲ್ಲಿ ಅವಳ ಬಗ್ಗೆ ಹೇಳೋಣ ಅನ್ನುವಾಗ ಅವಳು Grow and Glow modelling industries head ಆಗಿ ಬ್ಯುಸಿ ಆಗ್ಬಿಟ್ಲು. ಆಮೇಲೆ ಕೆಲ ಲಾಸ್ ಆಗಿ ಅದರಿಂದ ದೂರ ಉಳಿದು ಫ್ರೀ ಆದ್ಲು. ಆವಾಗ ಅವಳ ಬರ್ತ್ಡೇ ಇತ್ತು. ಪ್ರತಿ ವರ್ಷ ಸೆಲೆಬ್ರೇಟ್ ಮಾಡುವ ಹಾಗೆ ಮಡಿಕೇರಿಯಲ್ಲೇ ಫಸ್ಟ್ ಮೀಟ್ ಆದವರು ಅಂತ ಮಡಿಕೇರಿಯ ರೆಸಾರ್ಟ್ ಒಂದಲ್ಲಿ ಅವಳ ಬರ್ತ್ಡೇ ಪ್ಲಾನ್ ಮಾಡಿ ಕರ್ಕೊಂಡು ಬಂದಿದ್ದೆ. ಕೇಕ್ ಕಟ್ಟಿಂಗ್ ಆಯ್ತು, ಇಬ್ರು ಡಿನ್ನರ್ ಮುಗಿಸಿದ್ವಿ, ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆಗ ಮಾತಾಡ್ತಾ ಮದ್ವೆ ಬಗ್ಗೆ ಕೇಳಿದೆ. ಈಗಷ್ಟೇ ಲಾಸ್ ಆಗಿ ತಲೆ ಕೆಟ್ಟಿದೆ ನನಗೆ, ನೀನ್ ಸುಮ್ಮನೆ ಮದ್ವೆ ಅದು ಇದು ಅಂತ ತಲೆ ತಿನ್ಬೇಡ ಅಂತ ಸಿಟ್ಟಾದ್ಲು. ನನಗೆ ಆ ಮನೆಯಲ್ಲಿ ಮದ್ವೆ ಪ್ರೆಷರ್ ಇದೆ ಅಂದೆ. ಸೊ ನಾನ್ ಬೇಗ ಮದ್ವೆ ಆಗಿ ನಿನ್ ಮಕ್ಳಿಗೆ ತಾಯಿಯಾಗಿ ನನ್ನ ಗೊತ್ತು ಗುರಿ ಬಿಟ್ಬಿಡ್ಬೇಕಾ? ಗ್ರೋ ಅಂಡ್ ಗ್ಲೋ ಇಂಡಸ್ಟ್ರೀಸ್ನ ಇಂಟರ್ನ್ಯಾಷನಲ್ ಲೆವೆಲ್ ತಗೊಂಡು ಹೋಗ್ಬೇಕು. ಬ್ಯೂಟಿ ಕ್ವೀನ್ ಸನಾ ಅಂತ ಫೇಮಸ್ ಆಗಿರೋ ನಾನು ದೊಡ್ಡ ಸ್ಪಾನ್ಸರ್ಸ್ ಲಿಸ್ಟ್ ಸೇರ್ಬೇಕು. ಅಲ್ಲಿವರೆಗೂ ಮದ್ವೆ ಆಗೋಕ್ಕಾಗಲ್ಲ, ಕಷ್ಟ ಆದ್ರೆ ಬೇರೆಯವಳನ್ನ ಕಟ್ಕೋ ಎಂದಳು. ಸಿಕ್ಕಾಪಟ್ಟೆ ಕೋಪ ಬಂತು. ನೀನು ನಿನ್ ಸಾಧನೆ ಮಾಡ್ಬೇಡ ಅಂತಿಲ್ಲ, ನನ್ಗೆ ಈ ವರ್ಷ ಮದ್ವೆ ಆಗಿಲ್ಲ ಅಂದ್ರೆ ಇನ್ನ ಐದ್ ವರ್ಷ ಮದ್ವೆ ಆಗೋಕ್ಕಾಗಲ್ಲ, ಅದಕ್ಕೆ ಕೇಳ್ತಾ ಇರೋದು. ಮದ್ವೆ ಆದ್ಮೇಲೆ ಏನ್ ಬೇಕಾದ್ರೂ ಮಾಡ್ಕೋ ಅಂದೆ. ಅದಕ್ಕೂ ಕೋಪ ಮಾಡ್ಕೊಂಡು ಏನ್ ಬೇಕಾದ್ರೂ ಮಾಡ್ಕೋ ಅಂತ ನೀನ್ ಹೇಳೋದು, ಈಗ್ಲೇ ದಬ್ಬಾಳಿಕೆ ಮಾಡ್ತಿದ್ಯಾ?
ನಿನ್ ಕೋಪ ನನ್ನ ಮೇಲೆ ತೋರಿಸ್ಬೇಡ ಅಂತ ಓವರ್ ಆಗಿ ಮಾತಾಡಿದ್ಲು. ನನಗೂ ಕೋಪ ಬಂತು. ಯಾವಾಗ್ಲೂ ಏನ್ ಬೆದರಿಕೆ ಹಾಕ್ತೀಯಾ, ನೀನೊಬ್ಳೆ ನನ್ಗಾಗಿರೋದು ಅಂತ. ನೋಡು, ಲವ್ ಮಾಡಿದೀವಿ, ಮದ್ವೆ ಆಗೋಣ ಅಂದೆ ಅಷ್ಟೇ, ಸುಮ್ಮನೆ ಟೈಮ್ ಪಾಸ್ ಮಾಡಿಸ್ಬೇಡ ಅಂದೆ. ಜಗಳ ಒಂದರಿಂದ ಹನ್ನೊಂದು ಅಂತ ವಿಕೋಪಕ್ಕೇರ್ತು. ಇನ್ಯಾವತ್ತೂ ಕ್ಯಾಂಡಿ ನಿನ್ನ ಪ್ರೀತಿ ಬೇಡಿ ಬರಲ್ಲ, ಗುಡ್ ಬಾಯ್ ಎಂದು ಹೋಗೇ ಬಿಟ್ಲು. ಸಿಟ್ಟಲ್ಲಿ ಹೋಗ್ತಾಳೆ, ಆಮೇಲೆ ಸರಿ ಹೋಗ್ತಾಳೆ ಅಂತ ಹೋಗೆ ಎಂದು ನಾನು ಸುಮ್ಮನೆ ಆದೆ. ನೆಕ್ಸ್ಟ್ ಡೇ ಇಂದ ನೋ ಕಾಲ್ಸ್, ನೋ ಮೆಸೇಜ್. ನಾನು ಒಂದಿನ ಅಷ್ಟೇ ಅನ್ಕೊಂಡೆ, ಅದು ಒನ್ ವೀಕ್ ಆಯ್ತು. ಆಮೇಲೆ ನನ್ನ ಇನ್ಸ್ಟಾದಲ್ಲಿ ಅನ್ಫಾಲೋ ಮಾಡಿದ್ಲು, ವಾಟ್ಸಪ್ಪಲ್ಲೂ ಬ್ಲಾಕ್ ಮಾಡಿದ್ಲು. ದಿನಗಳು ಕಳೀತಾ ಬಂತು. ಅವಳು ಗೊತ್ತು ಗುರಿ ಗ್ರೋ ಆ್ಯಂಡ್ ಗ್ಲೋ ಕಡೆಗಿದ್ಯೇನೋ ಅಂತ ಸುಮ್ಮನೆ ಆದೆ. ಬಟ್ ಇಲ್ಲಿ ನನಗೆ ಪ್ರೆಷರ್ ಹೆಚ್ಚಾಯಿತು. ನಾನೇ ಹಮ್ಮು ಬಿಮ್ಮು ಬಿಟ್ಟು ಟೆಕ್ಸ್ಟ್ ಮಾಡಿದೆ, ನೋ ರೆಸ್ಪಾನ್ಸ್. ಕಾಲ್ ಮಾಡಿದೆ, ನೋ ರೆಸ್ಪಾನ್ಸ್. ಮತ್ತೆ ಕೋಪದಲ್ಲಿ ನಾನು ಬೇರೆಯವಳನ್ನ ನೋಡ್ತೀನಿ ಅಂದೆ. Let's breakup ಅಂದ್ಲು. ಅವಳಲ್ಲಿ ನನ್ನ ಮೇಲೆ ಪ್ರೀತಿ ಇದ್ರೂ ಕೋಪದಲ್ಲಿ ದೂರ ಮಾಡ್ತಿದ್ದಾಳೆ ಅಂತ ನಂಗೆ ಗೊತ್ತು. ಆದರೆ ಈ ವಿಚಾರ ಅಪ್ಪ ಅಮ್ಮನಿಗೆ ಹೇಳಿದ್ರೆ ಅವರು ಅವಳನ್ನ ಒಪ್ಸೋ ಪ್ರಯತ್ನ ಮಾಡಿ ಅವಳ ಬಳಿ ಹೋಗ್ತಾರೆ. ಅವಳು ಈಗಿರೋ ಕೋಪದಲ್ಲಿ ಅವ್ರಿಗೆ ಅವಮಾನ ಮಾಡಿ ಕಳಿಸಿದ್ರೆ ಖಂಡಿತ ಅವರು ಅವಳ ಜೊತೆ ನನ್ನ ಮದ್ವೆ ಈ ಜನ್ಮದಲ್ಲಿ ಒಪ್ಪಲ್ಲ. ಅದಕ್ಕೆ ನಿಮಗೆ ನನ್ನ ರಿಜೆಕ್ಟ್ ಮಾಡೋಕೆ ಹೇಳಿ ಅಂದಿದ್ದು. ಆಮೇಲೆ ಅವಳನ್ನ ತಣ್ಣಗಾಗಿಸಿ ಮದ್ವೆಗೆ ಒಪ್ಸಿ ಅಪ್ಪ ಅಮ್ಮನ ಬಳಿ ಹೇಳೋಣ ಅನ್ಕೊಂಡೆ. ಬಟ್ ಇಲ್ಲೂ ಮಿಸ್ಟೇಕ್ ಆಯ್ತು ಎಂದು ಎಲ್ಲವನ್ನು ಪೂರ್ತಿಯಾಗಿ ವಿವರಿಸಿದನು ಧನುಷ್. ಅವನದು ಒಂಥರ ಸಂದಿಗ್ಧ ಸ್ಥಿತಿಯೇ ಎಂದರಿತವಳು. ನಿಜ, ಕೋಪದಲ್ಲಿ ಆ ಹುಡುಗಿ ನಿಮ್ಮ ತಂದೆ ತಾಯಿಗೆ ಅವಮಾನ ಮಾಡಿದ್ರೆ ಆಮೇಲೆ ನೀವು ಅವಳು ಇಬ್ರು ಲೈಫ್ ಲಾಂಗ್ ದೂರ ಇರಬೇಕು, ಇಷ್ಟವಿಲ್ಲದ ಮದ್ವೆ ಆಗ್ಬೇಕು, ಇಬ್ರು ಖುಷಿಯಾಗಿರಲ್ಲ. ನೀವು ಖುಷಿಯಾಗಿಲ್ಲ ಅಂತ ನಿಮ್ಮ ತಂದೆ ತಾಯಿಯೂ ಖುಷಿಯಾಗಿರಲ್ಲ. ನೀವು ಒಳ್ಳೇದೇ ಮಾಡಿದ್ರಿ, ಎಲ್ಲವೂ ಸರಿಯಾಗೇ ಇತ್ತು. ಆದ್ರೆ ವಿರಾಜ್ ಸರ್ ಬಂದು ಹಾಳು ಮಾಡ್ಬಿಟ್ರು. ಅಪ್ಪ ಹೇಗೂ ಇಷ್ಟ ಇಲ್ಲ ಅಂದಾಗ ಸುಮ್ಮನೆ ಹೊರಗಡೆ ಹೋಗಿದ್ರು. ವಿರಾಜ್ ಸರ್ ಕುಡ್ದು ಬಂದಿದ್ದು ನೋಡಿ ಅಪ್ಪ ಕೋಪದಲ್ಲಿ ಡಿಸಿಷನ್ ತಗೊಂಡ್ರು ಎಂದು ಆಕೆ ಹೇಳುವಾಗ ಈ ಹಿಂದೆ ವಿರಾಜ್ ಐಸಿರಿನ ಹೊತ್ಕೊಂಡು ಹೋಗಿದ್ದು ನೆನಪಾಗಿತ್ತವನಿಗೆ. ಆದ್ರೆ ಧನುಷ್ ಅವರೇ, ಈಗೇನ್ ಮಾಡೋದು, ಎಂಗೇಜ್ಮೆಂಟ್ ಡೇಟ್ ಫಿಕ್ಸ್ ಆಗಿದ್ಯಲ್ಲ ಎಂದು ಕೇಳಿದವಳ ಕಡೆ ನೋಡಿ, ಸಿರಿ ನಂಗೆ ತ್ರೀ ಡೇಸ್ ಟೈಮ್ ಕೊಡ್ತೀರಾ, ಹೇಗಾದ್ರೂ ಮಾಡಿ ಕ್ಯಾಂಡಿನ ಮೀಟ್ ಮಾಡಿ ಮಾತಾಡ್ತೀನಿ ಎಂದ. ಅವನ ಮಾತು ಥೇಟ್ ಬೇಡಿದ ಹಾಗೆಯೇ ಇತ್ತು. ಅವನದು ಒಂಥರ ಕೈ ಮೀರಿರೋ ಪರಿಸ್ಥಿತಿ ಎಂದರಿತವಳು, ಮೂರ್ ದಿವಸದಲ್ಲಿ ಮಾತಾಡೋಕೆ ಪ್ರಯತ್ನ ಅಲ್ಲ, ಮಾತಾಡ್ಲೇಬೇಕು ನೀವು ಎಂದಳು. ಹೌದು, ಟೈಮ್ ಬೇರೆ ಇಲ್ಲ. ಕ್ಯಾಂಡಿ ವಿರಾಜ್ ಜೊತೆಗೆ ಪಾರ್ಟ್ನರ್ಶಿಪ್ ಮಾಡೋಕೆ ನೆನ್ನೆ ಬಂದಿದ್ಲು. ಹಾಗೇನಾದ್ರೂ ಆದ್ರೆ ಮುಂದೆ ಇನ್ನೇನಾಗುತ್ತೋ ಎಂದವನು, but I promise you Siri, ನಿಮ್ಗೆ ಅನ್ಯಾಯ ಆಗೋಕೆ ನಾನು ಬಿಡಲ್ಲ. ಎಲ್ಲರ ದೃಷ್ಟಿಯಲ್ಲಿ ನಾನು ಕೆಟ್ಟವನಾದ್ರೂ ಸರಿ, ನಿಮ್ಮ ಲೈಫ್ ಹಾಳಾಗೋಕೆ ನಾನು ಬಿಡಲ್ಲ. ಇಷ್ಟವಿಲ್ಲದ ಈ ಮದ್ವೆ ನಾನು ಆಗೋದಿಲ್ಲ. ಅಂತ ಪರಿಸ್ಥಿತಿ ಬಂದ್ರೆ ಎಲ್ಲರ ಮುಂದೆ ನಾನ್ ತಲೆ ತಗ್ಗಿಸ್ತೀನಿ, ನಿಮ್ ತಲೆ ತಗ್ಸೋಕೆ ನಾನ್ ಬಿಡಲ್ಲ ಎಂದು ಅವಳ ಕೈಗೆ ಕೈ ಸೇರಿಸಿ ಪ್ರಮಾಣ ಮಾಡಿದ. ಧನುಷ್ ಅವರೇ, ಆ ರೀತಿ ಆಗೋದ್ ಬೇಡ, ಎಲ್ಲ ಮೂರ್ ದಿವಸದಲ್ಲಿ ಸರಿ ಹೋಗ್ಲಿ, ನಿಮ್ ಪ್ರೀತಿ ನಿಮ್ಗೆ ಸಿಗ್ಲಿ ಎಂದಳು ನಗುತ್ತಾ. ಅವಳ ಮುಂದೆ ತನ್ನ ಕಿವಿಗಳನ್ನು ಹಿಡಿದುಕೊಂಡು ಮತ್ತೆ ಸಾರಿ ಸಿರಿ ಎಂದ.
ಆಗ್ಲೇ ಆತ ಅವಳ ಬಗ್ಗೆ ಮಾತಾಡಿದ ಮಾತುಗಳೆಲ್ಲ ನೆನೆದು ಅವನಿಗೆ ಅವನ ಮೇಲೆ ಅಸಹ್ಯವಾಗಿತ್ತು. ಪರವಾಗಿಲ್ಲ, ನೀವಿದ್ದ ಪರಿಸ್ಥಿತಿ ಆ ರೀತಿ ಮಾಡ್ತು ಬಿಡಿ ಎಂದಳು. ಅವಳಿಗೆ ಯಾರ ಮೇಲೂ ಬೇಗ ಕೋಪ ಬರಲ್ಲ, ಹಾಗೆ ಯಾರ ಮನಸ್ಸಿಗೂ ನೋಯಿಸುವ ಗುಣವಿಲ್ಲದ ಕಾರಣ ಬೇಗ ಎಲ್ಲವನ್ನು ಮರೆತು ಬೇರೆಯವರ ಮೊಗದಲ್ಲಿ ನಗು ತರಿಸ್ತಾಳೆ. Thanks ಸಿರಿ, ಮತ್ತೆ ಇವತ್ತಿನ ನಾವಿಬ್ರು ಬೆಸ್ಟ್ ಫ್ರೆಂಡ್ಸ್, ಹೇಗಿದ್ರು ಒಂದೇ ಬೋಟಲ್ ಇದ್ದೀವಲ್ಲ ಎಂದು ಕೈ ಮುಂದೆ ಚಾಚಿದ. ಹೌದು ಎನ್ನುವಂತೆ ಕೈಗೆ ಕೈ ಸೇರಿಸಿ ಕುಲಕಿದಳು. ಇತ್ತ ಹೊರಗಡೆ ತನ್ನ ಕ್ಯಾಬಿನ್ ಕಿಟಕಿಯಿಂದ ವಸಿಷ್ಠ ಮ್ಯಾರೇಜ್ ಇವೆಂಟ್ ಆಫೀಸ್ ಮೇಲೆ ಕಣ್ಣಾರಿಸಿ ನೋಡ್ತಿದ್ದ ಲಂಕಾಧಿಪತಿ ಹೊಟ್ಟೆಯಲ್ಲಿ ಚಿಟ್ಟೆ ಹಾರಾಡುವ ಹಾಗಾಗಿದೆ. ತಲೆಯಲ್ಲಿ ನೂರೆಂಟು ಅನುಮಾನಗಳು ಸುಳಿದಿವೆ. ಹರಿ, ಈ ಮಂಡೋದ್ರಿ ಹೋಗಿ ಸುಮಾರು ನಲವತ್ತೈದು ನಿಮಿಷ ಆಗಿಲ್ವೇನೋ ಎಂದು ಲೆಕ್ಕಿಸಿ ಕೇಳಿದಾಗ, ಹೌದು ಬಾಸ್, ಒನ್ ಅವರ್ ಆಗ್ತಾ ಬಂತು ಎಂದು ಉಪ್ಪು ಖಾರ ಸುರಿದನು ಹರಿ. ಬೇಕೆಂದೆ ಒಂದ್ ಗಂಟೆ ಮಾತಾಡೋಕೆ ಏನೋ ಇರುತ್ತೆ ಎಂದು ಮರು ಪ್ರಶ್ನೆ ಮಾಡಿದಾಗ, ಮೋಸ್ಟ್ಲಿ ಪರ್ಸನಲ್ ವಿಚಾರ ಇರಬೇಕು ಬಾಸ್, ಅವ್ರ ಕಷ್ಟ ಸುಖ ಏನೋ ಇರುತ್ತೆ ಎಂದ. ಅದನ್ನ ಕೇಳಿದ್ದೆ ಲಂಕಾಧಿಪತಿಗೆ ಸಿಟ್ಟು ಹೆಚ್ಚಾಯ್ತು. ಕಷ್ಟ ಓಕೆ, ಸುಖ not okay ಎಂದುಕೊಂಡವನು, ಏನೋ ಪರ್ಸನಲ್ ಇರುತ್ತೆ ಮಹಾ, ನನ್ ಜೊತೆಗೆ ಮೇಡಮ್ ಅರ್ಧ ಗಂಟೆ ಮಾತಾಡಲ್ಲ, ಇನ್ನು ಆ ವೈರಿ ಜೊತೆಗೆ ನೋ, ಏನೋ ಕೆಲ್ಸದ ಮೇಲೆ ಬಂದಿರ್ಬೋದು, ಇಲ್ಲ ನನ್ ಮೇಲಿನ ಕೋಪಕ್ಕೆ ಅವನ್ ಬಳಿ ಕೆಲ್ಸ ಕೇಳೋಕ್ ಹೋದ್ಲಾ, ಈ ಮಂಡೋದ್ರಿ ನನ್ನ ಉರ್ಸೋಕೆ ಪ್ಲಾನ್ ಮಾಡಿದ್ದಾಳ ಹೇಗೆ? ಕರ್ಮ, ಇವಳು ಬಂದಾಗಿಂದ ಗ್ರೌಂಡಲ್ಲಿದ್ದ ನನ್ನ ಬಿ ಪಿ ಮೌಂಟೇನ್ ಎವರೆಸ್ಟ್ ಏರ್ತಿದೆ, ಯಾವಾಗ ರನ್ಔಟ್ ಆಗುತ್ತೋ ಎಂದು ಹೇಳುವಾಗಲೇ ಧನುಷ್ ಜೊತೆಗೆ ಸಿರಿ ಅವನ ಆಫೀಸ್ ಕ್ಯಾಂಪಸ್ನಲ್ಲಿ ಕಂಡಳು. ನೋಡು ಈಚೆ ಬಂದ್ಲು ಮಿಡಲ್ ಕ್ಲಾಸ್ ಮಂಡೋದ್ರಿ ಎಂದು ವಿರಾಜ್ ಹೇಳುವಾಗ, ಹೌದು ಬಾಸ್, ಧನುಷ್ ಅವ್ರ ಜೊತೆಗೆ ಬಂದ್ರು ಅಲ್ವಾ ಎಂದು ಇನ್ನಷ್ಟು ಉರಿಸಿದ ಹರೀಶ್. ನನ್ ಕಣ್ಣಿಗೆ ಮಂಡೋದ್ರಿ ಅಷ್ಟೇ ಕಾಣಿಸೋದು, ವೈರಲ್ ಫೀವರ್ ಬಂದಿರೋ ವೈರಿ ಬಗ್ಗೆ ನಂಗೆ ಚಿಂತೆ ಇಲ್ಲ. ಏನಿವಾಗ ಅವನ್ ಜೊತೆಗೆ ಬಂದ್ರೆ ಏನಂತೆ? ಏನೋ ಜೊತೆಗೆ ಬಂದ್ರೆ ನನ್ ಜೊತೆಗೆ ನನ್ ಕಾರಲ್ಲಿ ಎಷ್ಟು ಸಲ ಓಡಾಡಿಲ್ಲ ಅವಳು, ಇದೇ ಇದೇ ಕೈಯಲ್ಲಿ ಎಷ್ಟು ಸಲ ಅವಳನ್ನ ಎಂದು ಮುಂದೆ ಹೇಳದೆ ಏನೋ ನಡೀತಿದೆ ಅಲ್ಲಿ ಎಂದು ಕಕ್ಕಾಬಿಕ್ಕಿಯಾದ ಹಾಗೆ ಕೇಳಿದ್ದ. ಸಿರಿ ಧನುಷ್ ಕೈ ಹಿಡಿದು ತನ್ನ ಬಾಯಿಂದ ಉಫ್ ಎನ್ನುತ್ತಾ ಗಾಳಿ ಊದಿ ಏನೋ ಹೇಳ್ತಿದ್ದ ದೃಶ್ಯವದು. ಧನುಷ್ ಕೂಡ ಸಿರಿ ಮಾತಿಗೆ ಏನೋ ಉತ್ತರಿಸುತ್ತಿದ್ದ. ಧನುಷ್ ಸಿರಿ ತೀರಾ ಹತ್ತಿರದಲ್ಲಿದ್ದ ಹಾಗೆ ಹಾಗೆ ದೂರದಲ್ಲಿದ್ದ ವಿರಾಜ್ ಕಣ್ಣಿಗೆ ಬೀಳ್ತಿತ್ತು. ಹಾಗೆ ಮಾತಾಡುವ ಧನುಷ್ ಮಾತುಗಳು ಗಾಳಿ ಊದುತ್ತಾ ಬಗ್ಗಿದ ಕಿವಿಗಳಿಗೆ ಗುರಿ ಮಾಡಿ ಹೇಳುವ ಹಾಗೆ ಕಂಡಿತ್ತು. ಅದನ್ನ ನೋಡ್ತಾ ವಿರಾಜ್ ಇಲ್ಲಿ ವಲವಿಲ ಒದ್ದಾಡಲು ಶುರು ಮಾಡಿದ್ದ. ತನ್ನ ಬಾಸ್ ಒಳ್ಳೆ ಬಾಲ ಸುಟ್ಟಿಕೊಂಡ ಬೆಕ್ಕಿನ ಹಾಗೆ ಒದ್ದಾಡೋದು ನೋಡ್ತಾ ಮತ್ತಷ್ಟು ಕೆರಳಿಸಲು, ಏನೋ ರೊಮ್ಯಾಂಟಿಕ್ ಮಾತುಗಳೇ ಇರ್ಬೇಕು ಬಾಸ್, ಅಲ್ಲಿ ನೋಡಿ ಮೇಡಮ್ ಧನುಷ್ ಅವ್ರ ಕೈನ ಎಷ್ಟು ಮೃದುವಾಗಿ ಇಟ್ಕೊಂಡಿದ್ದಾರೆ ಅಂತ, ಧನುಷ್ ಅವ್ರ ಮುಖದಲ್ಲಿ ಎಷ್ಟೊಳ್ಳೆ ಸ್ಮೈಲ್ ಇದೆ ನೋಡಿ ಎಂದವನ ಮಾತುಗಳನ್ನ ಕೇಳ್ತಾ, ವೈರಿ ಖುಷಿಯಾಗುವಂತ ಮಾತು ಏನಿರ್ಬೋದು, ಅವ್ರೇನೋ ಮಾತಾಡ್ತಿರ್ಬೋದು ಹರಿ ಎಂದು ಕೇಳಿದ್ದ ವಿರಾಜ್. ಆಗ ಧ್ವನಿಯನ್ನ ಬದಲಿಸಿಕೊಂಡು ಒಮ್ಮೆ ಸಿರಿಯಂತೆ ಒಮ್ಮೆ ಧನುಷ್ನಂತೆ ಮಾತಾಡುತ್ತಾ ಅಲ್ಲಿ ಕಾಣುತ್ತಿದ್ದ ದೃಶ್ಯಕ್ಕೆ ಡಬ್ಬಿಂಗ್ ನೀಡಿದ್ದ ಹರೀಶ್. ನೋವಾಯ್ತಾ ಧನುಷ್ ಅವರೇ ಅವನ ಕೈ ಹಿಡಿದು ಕೇಳಿದ್ಲು ಸಿರಿ. ನೀವು ಮುಟ್ಟಿದ ಕೂಡಲೇ ಕೈ ನೋವೆಲ್ಲ ಮಾಯ ಆಯ್ತು ಸಿರಿ ಎಂದು ಪಿಸುಗುಟ್ಟಿದ. ಅದೇನು ಕಿವಿಯಲ್ಲಿ ಹೇಳೋದು ಎಂದು ನಾಚಿದಳು. ಗುಟ್ಟನ್ನ ಹೀಗೆ ಹೇಳಬೇಕು ಎಂದು ಕಣ್ಮಿಟುಕಿಸಿದ. ನಿಮ್ ಗುಟ್ಟು ಹೇಳೋ ತುಟಿ ಕಿವಿಗೆ ಯಾಕೆ ಸೋಗ್ಸೋದು ಎಂದು ಅವನ ಎದೆ ಮೇಲೆ ಸಣ್ಣದಾಗಿ ಗುದ್ದಿದ್ಲು. ತುಟಿಗೆ ನಿಮ್ ಕಿವಿ ಮೆತುವು ಇಷ್ಟ ರೀ ಎಂದು ಕಣ್ಣು ಹೊಡೆದ. ಇಷ್ಟು ಕೇಳುತ್ತಾ ತನ್ನನ್ನು ತಾನು ಸಂಭಾಳಿಸಿಕೊಳ್ಳಲಾಗದ ಮುಚ್ಚೋ ಬಾಯಿ, ಏನ್ ಬಾಯಿಗೆ ಬಂದಿದ್ದು ಹೇಳ್ತಿದ್ಯಾ? ಅಲ್ಲಿರೋದು ನಿನ್ನಂತ ಕುರಿ ಮರಿ ಅಲ್ಲ, ನನ್ನ ಮಂಡೋದರಿ, ಜಮ್ಮು, ಪ್ಯೂರ್ ಜಮ್ಮು ಎಂದು ವಿರಾಜ್ ಅವನ ಮಂಡೋದರಿ ಮೇಲಿರೋ ನಂಬಿಕೆಯಿಂದ ಮಾತಾಡುವಾಗ, ಗೊತ್ತು ಬಿಡಿ ಬಾಸ್, ನಿಮ್ಗೆ ನಿಮ್ಮ ಮಂಡೋದರಿ ಮೇಲೆ ಸಿಕ್ಕಾಪಟ್ಟೆ ನಂಬಿಕೆ, ಜಾಸ್ತಿ ಲವ್ವು, ಆದ್ರೆ ಒಪ್ಕೊಳ್ಳೋಕ್ಕೆ ಅಷ್ಟೇ ಪ್ರೆಸ್ಟೀಜ್ ಇರೋ ತರ್ಪ ಅಡ್ಡ ಬರ್ತಿದೆ ಅಂತ. ಆದ್ರೆ ಜಾಸ್ತಿ ದಿನ ಅದೆಲ್ಲ ಅಡ್ಡವಾಗೋಲ್ಲ, ನೀವು ಸೋಲ್ಡ್ ಔಟ್ ಅಂತ ಬೇಗ ಒಪ್ಕೊಳ್ತೀರಾ ಎಂದ್ಕೊಂಡು ನಗುವ ಹರೀಶ್, ಬಾಸ್ ಅವ್ರು ಹೋಗಾಯ್ತು, ನಾವು ಸನಾ ಮೇಡಮ್ ಕತೆಗೆ ಚೂನ ಹರಿಸೋಣ್ವಾ ಎಂದು ಕೇಳಲು, ನನ್ಗೆ ಅವಳ ಜೊತೆಗೆ ಪಾರ್ಟ್ನರ್ಶಿಪ್ ಆಗೋಕೆ ಇಷ್ಟ ಇಲ್ಲ, ಸುಮ್ಮನೆ ಇಲ್ಲಿಗೆ ಬರಬೇಡ ಅಂತ ಮೇಲ್ ಹಾಕು ಎಂದು ನನ್ಗೆ ಈ ಮಂಡೋದ್ರಿ ಮೇಲೆ ದಿನೇ ದಿನೇ ಇಂಟ್ರೆಸ್ಟ್ ಬೆಳೀತಿದೆ, ಯಾವ ಜನ್ಮದಲ್ಲಿ ಎಷ್ಟು ಸಾಲ ಕೊಟ್ಟಿದ್ಲು ಎಂದುಕೊಂಡು ಕ್ಯಾಬಿನ್ ಹೊರಗೋದ. ನಿಮ್ಮ ಹುಡುಗಿ ಚಿಂತೆಯಲ್ಲಿ ಕೈ ಸಮೇತ ಬಾಗ್ಲಾಕೋತಿದ್ರಿ, ಪುಣ್ಯ ಅರ್ಧಕ್ಕೆ ನಿಲ್ಸಿದೆ, ಇಲ್ಲ ಅಂದಿದ್ರೆ ಎಂಗೇಜ್ಮೆಂಟ್ಗೆ ನಿಮ್ ಹುಡುಗಿ ಯಾವ ಬೆಳ್ಳಿಗೆ ಉಂಗ್ರ ಹಾಕ್ಬೇಕಿತ್ತು ಕೊಂಚ ರೇಗಿಸಿದ್ಲು ಸಿರಿ. ನಂಗೆ ನಮ್ಮ ಹುಡುಗಿ ಉಂಗ್ರ ಹಾಕಿಲ್ಲ ಅಂದ್ರೂ ನನ್ ಮನ್ಸಿನ ಬಾಗ್ಲಾಕಿರೋ ಕೀ ತೆರೆದು ವಾಪಸ್ಸಾದ್ರೆ ಸಾಕು ಎಂದನು. ಅವನ ಪ್ರೀತಿ ಅದರ ಪರಿ ಎಲ್ಲವೂ ಸಿರಿಗೆ ಹಿಡಿಸಿತ್ತು. ಯಾಕೋ ಈ ಪ್ರೀತಿ ಬಗ್ಗೆ ವಿರಾಜ್ಗೆ ಯಾಕೆ ಗೊತ್ತಿಲ್ಲ ಎನ್ನುವ ಬೇಸರ ಶುರುವಾದಂತೆ ಮುಖ ಮಾಡಿದ್ಲು. ಇಬ್ರು ಕಾಫಿ ಶಾಪ್ ಕಡೆಗೆ ಹೊರಟರು. ಕಾಫಿ ಶಾಪ್ ಒಂದಕ್ಕೆ ಬರುವ ಧನುಷ್, ಸೊ ಈಗ ನೀವು ವಿರಾಜ್ ಮನೆಯಲ್ಲಿ ಕ್ಯೂಟಿಗೆ ಸಂಗೀತ ಟೀಚರ್, ಹಾಗೆ ವಿರಾಜ್ ಮನೆ ಅದು ಅನ್ನೋದು ನಿಮ್ ತಂದೆಗೆ ಇನ್ನೂ ಹೇಳಿಲ್ಲ? ಕಾಫಿ ಕುಡಿಯುತ್ತಾ ಧನುಷ್ ಕೇಳಿದ. ಅವನ ಬಳಿ ಇರುವ ಎಲ್ಲಾ ವಿಚಾರ ಹೇಳಿದ್ಲು ಸಿರಿ. ಹೌದು, ವಿರಾಜ್ ಸರ್ ಆಫೀಸಲ್ಲಿ ಜಸ್ಟ್ ನನ್ನ ಕೊಲೀಗ್ ಅನ್ಕೊಂಡಿದ್ದಾರೆ ಅಪ್ಪ, ಅವ್ರ ಬಳಿ ನಿಜ ಹೇಳೋಕ್ಕೂ ಭಯ ನಂಗೆ, ಏನ್ ಮಾಡ್ಬೇಕು ಒಂಥರ ಹಿಂಸೆ ಆಗ್ತಿದೆ ಎಂದಳು. ಕೂಲ್, ಆ ಟೈಮ್ ಬಂದ್ರೆ ನಾನು ಮ್ಯಾನೇಜ್ ಮಾಡ್ತೀನಿ, ಈಗ ಕಾಫಿ ಕುಡೀರಿ ಎಂದ. ಸರಿ ಎನ್ನುವಂತೆ ಕಾಫಿ ಕುಡಿಯಲು ಆರಂಭಿಸಿದ್ಲು. ಕಾಫಿ ಕುಡಿಯುತ್ತಾ ತುಂಟ ನಗುವಂದ ತಂದುಕೊಳ್ಳುವ ಧನುಷ್, ಮತ್ತೆ ನಿಮ್ ಹುಡುಗನನ್ನ ಮಿಸ್ ಮಾಡ್ಕೊಳ್ತಿದ್ದೀರಾ ಅನ್ನಿ ಎಂದ. ಕಾಫಿ ಕುಡಿತಿದ್ದವಳಿಗೆ ನೆತ್ತಿಗೇರಿತು. ಆರಾಮಾಗಿ ಎಂದು ನೀರು ಕೊಟ್ಟ. ನಮ್ಮ ಹುಡುಗ ಯಾರು ಧನುಷ್ ಅವರೇ ಎಂದು ಕೇಳಿದಾಗ, ಇನ್ಯಾರು ನಿಮ್ ಬಾಸ್ ಎಂದ. ಸುಮ್ನಿರಿ, ಹಾಗೇನಿಲ್ಲ ಎಂದು ಕಾಫಿ ಕಪ್ಪಿಗೆ ತುಟಿ ಸೇರಿಸಿದಳು. ಓ, ವಿರಾಜ್ ಇಲ್ಲೇ ಇದ್ದಾನೆ ಎಂದ ಧನುಷ್. ಆ ಮಾತಿಗೆ ಕಾಫಿ ಕುಡಿಯುವುದು ನಿಲ್ಲಿಸಿ ಎಲ್ಲಿ ಎಂದು ಸುತ್ತಮುತ್ತ ನೋಡಿದ್ಲು ಸಿರಿ. ಹಾಗೆ ಅವಳ ಬಳಿ ಬಾಗಿ, ನಿಮ್ ಮನ್ಸಲ್ಲಿ ಎಂದು ತಮಾಷೆ ಮಾಡಿದ್ದ ಧನುಷ್. ಅವನ ಮಾತಿಗೆ ಅವಳ ಕೆನ್ನೆ ತುಸು ಕೆಂಪಾಗಿತ್ತು. ಅದು ಕೋಪಕ್ಕಲ್ಲ, ನಾಚಿಕೆಗೆ ಎನ್ನುವುದು ಸ್ಪಷ್ಟವಾಗಿತ್ತವನಿಗೆ.
ಧನುಷ್ ಅವರೇ ಸುಮ್ಮನಿರಿ, ನನಗೆ ಹೆದರಿಕೆ ಆಯ್ತು, ಇಲ್ಲೂ ಏನ್ ಕಿತಾಪತಿ ಮಾಡ್ತಾರೋ ಆ ಲಂಕಾಧಿಪತಿ ಅಂತ, ಅದಕ್ಕೆ ಕೇಳಿದ್ದು ಎಂದು ಮತ್ತೆ ಕಾಫಿ ಕುಡಿಯುವಾಗ, ಸುಳ್ಳು ಚೆನ್ನಾಗಿ ಹೇಳ್ತೀರಾ ಅಲ್ಲ, ಒಬ್ಬ ಹುಡುಗ ತಮ್ಮನ್ನ ಹೊತ್ಕೊಂಡು ಕಾರಲ್ಲಿ ಕೂರಿಸ್ಕೊಂಡು ಹೋಗ್ತಾನೆ, ಮತ್ತೆ ಅವನ ಜೊತೆಗೆ ಹೋದವರು ನೀವು ಹಠ ಮಾಡದೆ ಮನೆ ಸೇರ್ತೀರಾ ಅಂದ್ರೆ ಏನರ್ಥ? ವಿರಾಜ್ಗೆ ನಿಮ್ಮ ಮೇಲೆ ಸಿಕ್ಕಾಪಟ್ಟೆ ಕನ್ಸರ್ನ್ ಅಂತ ಅರ್ಥ. ಅದಕ್ಕೆ ಅವತ್ ರಾತ್ರಿ ನನ್ನ ಕೂಡ ನಂಬದೆ ನಿಮ್ಮನ್ನ ಸೇಫ್ ಆಗಿ ಮನೆ ಕರ್ಕೊಂಡು ಹೋದ. ಬರಲ್ಲ ಅಂದ ಹುಡುಗಿ ಸೈಲೆಂಟ್ ಆಗಿ ಹೋದ ಕಾರಣ ಏನೋ ಎಂದು ಕೇಳಿದಾಗ ಆ ದಿನ ನೆನೆದಳು. ವಿರಾಜ್ ಅವಳನ್ನ ಮನೆ ತನಕ ಡ್ರಾಪ್ ಕೊಡಲು ಕಿಸ್ ಮಾಡ್ತೀನಿ ಎನ್ನುವಂತೆ ಹೆದರಿಸಿದ್ದು ನೆನೆದಳು. ನಂತರ ನಿನ್ನೆ ಅವನೊಂದಿಗೆ ಕಿಸ್ಸಾದ ಕ್ಷಣ ನೆನೆದಳು. ಒಂಥರ ರೋಮವೆಲ್ಲ ಎದ್ದು ನಿಂತ ಅನುಭವವಾಗಿ ಪ್ಲೀಸ್ ಸುಮ್ಮನಿರಿ ಎಂದು ರೆಪ್ಪೆ ಬಾಗಿಸಿದಳು. ಆದರೂ ಸುಮ್ಮನಿರದ ಧನುಷ್, he deserves you ಎಂದನು ಮನಸಾರೆ. ಅವನ ಮಾತಿಗೆ ಧನುಷ್ ಅವರೇ ಎಂದು ಆಕೆ ಮುಂದೇನೋ ಹೇಳೋ ಮುಂಚೆಯೇ, ವಿರಾಜ್ ಲೈಫಲ್ಲಿ ಎಲ್ಲ ಇದೆ, ಪ್ರೀತಿ ಒಂದ್ಬಿಟ್ಟು ನೀವು ಬಂದ್ರೆ ಅದು ಕಂಪ್ಲೀಟ್ ಆಗುತ್ತೆ. ಪ್ರೀತಿ ಕೊಡ್ತಿದ್ದೋರು ದೂರಾದಾಗ ವ್ಯಕ್ತಿ ತೀರಾ ಒರಟು, ಮೃಗ, ಕೋಪಿಷ್ಟ ಆಗೋದು ಸಾಮಾನ್ಯ. ಹಾಗೆ ಅವನು ಅಷ್ಟೆ. ನೀವು ಅವನನ್ನ ಲವ್ ಮಾಡ್ತಿದ್ದೀರಾ ಅಂತ ನನಗೆ ಸ್ಟ್ರಾಂಗ್ ಫೀಲ್ ಇದೆ. ಆ್ಯಂಡ್ ಎಸ್ ಹೀ ಟೂ ಎಂದ. ಧನುಷ್ ಅವರೇ, ಪ್ರೀತಿ ಗೀತಿ ಏನಿಲ್ಲ, ಅವರಿಗೆ ಪ್ರೀತಿ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಅವರೊಂಥರ ಮೃಗದ ಹಾಗೆ ವರ್ತನೆ ಮಾಡ್ತಾರೆ, ಕೇರ್ ಮಾಡ್ತಾರೆ, ಮತ್ತದು ಟೈಮ್ ಪಾಸ್ ಅಂತಾರೆ, ಕ್ಲೋಸ್ ಮೂವ್ ಆಗ್ತಾರೆ, ಮತ್ತೆ Trending ಲಿಸ್ಟಲ್ಲಿರೋ ಹೆಣ್ಣು ಅಂತ ಕೆಟ್ಟಾಗಿ ಮಾತಾಡ್ತಾರೆ. ನನಗೆ ಅವ್ರ ಮೇಲೆ ಯಾವ ಫೀಲಿಂಗ್ಸ್ ಇಲ್ಲ, ಏನೇನೋ ಹೇಳ್ಬೇಡಿ ಎಂದವಳ ಕಣ್ಣಂಚಲ್ಲಿ ತನಗರಿವಿಲ್ಲದೆ ನೀರು ಬಂದಿತ್ತು. ಧನುಷ್ಗೆ ಅವಳು ವಿರಾಜ್ ವಿಚಾರದಲ್ಲಿ ಮುಂದುವರೆದಿದ್ದಾಳೆ, ಅವಳ ಮನಸ್ಸಿಗೆ ವಿರಾಜ್ ಬಂದು ಜಮಾಯಿಸಿಕೊಂಡಿದ್ದಾನೆನ್ನುವುದು ಸ್ಪಷ್ಟವಾಗಿತ್ತು. ಅವನಿಗೆ ಪ್ರೀತಿ ಅಂದ್ರೆ ಏನು ಅಂತ ಅರ್ಥ ಗೊತ್ತಿಲ್ಲದೆ ಇರ್ಬೋದು, ಆದ್ರೆ ಗೊತ್ತು ಮಾಡಿಸಿದ್ರೆ ಅರ್ಥ ಮಾಡ್ಕೊಳ್ದೇ ಇರೋನಲ್ಲ. ಇನ್ನು ನನ್ನ ಮದ್ವೆ ನಿಮ್ ಜೊತೆ ಅಂತ ಗೊತ್ತಾದ್ರೆ ಭೂಮಿ ಆಕಾಶ ಒಂದ್ ಮಾಡ್ತಾನೆ ಪುಣ್ಯಾತ್ಮ. ಅವನನ್ನ ನೀವ್ ಹೇಗ್ ನಿಭಾಯಿಸ್ತೀರೋ ಎಂದು ಹೇಳುವಾಗ ಸಿರಿಗೆ ವಿಚಿತ್ರವೆನಿಸಿ, ಇದೆಲ್ಲ ನಂಗ್ಯಾಕೆ ಹೇಳ್ತಿದ್ದೀರಾ ಎಂದು ಕೇಳಿದ್ಲು. ನೀವೇ ತಾನೇ ಅವನ್ ಮಂಡೋದ್ರಿ, ಅದಕ್ಕೆ ಮಂಡೋದ್ರಿ ತಂಟೆಗೆ ಬಂದ್ರೆ ಲಂಕಾಧಿಪತಿ ಬಿಡ್ತಾನ? ನನ್ ಕತೆನೂ ಅಷ್ಟೆ. ನನ್ನನ್ನ ನಿಮ್ಮ ಜೊತೆಗೆ ನೋಡಿದ್ರೆ ಅವನು ಸುಮ್ಮನಿರೋ ಮನುಷ್ಯ ಅಲ್ಲ, ಅದಕ್ಕೆ ಹೇಳ್ದೆ ನಿಮ್ಮ ಲಂಕಾಧಿಪತಿ ಬಗ್ಗೆ ಎಂದ. ಅವಳಿಗೂ ಅದೇ ಚಿಂತೆ ಈಗ ಶುರುವಾಗಿತ್ತು. ಇಬ್ಬರು ಕಾಫಿ ಕುಡಿದು ಬರುವಾಗ ಕಾಫಿ ಶಾಪ್ ಮೆಟ್ಟಿಲಿನ ಮೇಲಿದ್ದ ನೀರಿನ ಕಾರಣ ಅವಳ ಸವೆದ ಚಪ್ಪಲಿ ಜಾರಿತ್ತು. ಬೀಳುವ ಹುಡುಗಿಯ ಕೈ ಹಿಡಿದು ಕಾಪಾಡಿದ್ದ ಧನುಷ್. Thanks Dhanush ಅವರೇ ಎಂದವಳ ಮೊಗದಲ್ಲಿ ತೆಳ್ಳನೆಯ ನಗು ಮೂಡಿತು. It's okay, ಹುಷಾರಾಗಿ ಬನ್ನಿ, ನಿಮ್ಮ ಹುಡುಗನ ನೆನಪಿಸ್ಕೊಂಡು ಮೈ ಮರಿಬೇಡಿ ಎಂದು ಹಾಸ್ಯ ಮಾಡಿದ್ದ ಮೆತ್ತಗೆ ಧನುಷ್. ಅದಕ್ಕೆ ಅವಳ ಮೊಗ ಮತ್ತೊಂದಿಷ್ಟು ನಾಚಿ ಕೆಂಪಾಗಿ, ನೀವು ಸುಮ್ಮನಿರಿ, ನೀವು ನಿಮ್ಮ ಹುಡುಗಿನ ನೆನಪಿಸ್ಕೊಳ್ಳಿ ಸಾಕು.
ಎಂದು ಎದುರು ನಿಂತಿದ್ದ ವ್ಯಕ್ತಿನ ನೋಡಿ ಗಾಬರಿ ಆದ್ಲು. ಹಾಗೆಯೇ ಅವಳ ಮೊಗದಲ್ಲಾದ ಬದಲಾವಣೆ ಕಂಡು ಧನುಷ್ ಕೂಡ ಎದುರು ನೋಡಲು ತನ್ನ ಹುಬ್ಬುಗಳನ್ನ ಒಟ್ಟುಗೂಡಿಸಿಕೊಂಡು ಹಲ್ಲು ಕಡಿಯುತ್ತಾ ಕೋಪದ ನೋಟ ಬೀರುತ್ತಾ ನಿಂತಿದ್ದನು ವಿರಾಜ್ ಸಿಂಹಾದ್ರಿ. ಮುಂದೆ ಒಳ್ಳೆ ಫ್ರೆಂಡ್ಸ್ ಆಗಿರೋ ಧನುಷ್ ಹಾಗೂ ಸಿರಿ ಈಗ ವಿರಾಜ್ ಕಣ್ಣಿಗೆ ಹೇಗ್ ಕಂಡರು ಮುಂದಿನ ಸಂಚಿಕೆಯಲ್ಲಿ. ಗ್ರಾನಿ, ಮರದಿಂದ ಹೂ ಕೀಳೋರಿಗೆ ಹೂ ತರೋಕೆ ಬಾರ್ವಂತ, ಕೆಲ್ಸದವ್ರಿದ್ದಾರೆ ತರ್ತಾರೆ ಬಿಡು ಎಂದ. ಬಾಯಿ ಮುಚ್ಕೊಂಡು ನೀನೇ ಅವ್ರ ಕೈಯಿಂದ ಹೂ ತಗೊಂಡ್ ಬಾ ಹೋಗು ಎಂದು ಗದರಿದ್ರು. ಹೂ ಪಡೆಯಲು ಬಂದವನು ಅಲ್ಲಿದ್ದ ಹೂವಂತ ಹೆಣ್ಣನ್ನು ನೋಡಿ ಕಣ್ಣಗಲಿಸಿದ. ಹೂ ಕಿತ್ತು ತಗೊಳ್ಳಿ ಅಕ್ಕ ಎಂದು ಹೂ ಕೊಡಲು ಇತ್ತ ನೋಡಿದವಳು ವಿರಾಜ್ ಮುಖ ಕಂಡು ಹೆದರಿ ಕಟ್ಟೆ ಮೇಲಿಂದ ಜಾರಿದಳು. ಬೀಳುವವಳನ್ನ ತನ್ನ ಮೈ ಮೇಲೆರೆದುಕೊಂಡು ಬಿದ್ದು ಬಿಟ್ಟಿದ್ದ ಲಂಕಾಧಿಪತಿ. ಬಿದ್ದ ಹುಡುಗಿ ಬಡ್ಡಿ ಸಮೇತ ಅವನ ಕಿಸ್ ಅವನಿಗೆ ವಾಪಸ್ ಕೊಟ್ಟಿದ್ಲು. ಸಿಗುವ. Thank you.
Share, comment ಮಾಡೋದು ಮರೆಯದಿರಿ.